ಸ್ನೇಹಿತರೆ, ನಿಮಗೆಲ್ಲ ನಮಸ್ಕಾರ. ನಾನು ನಿಮ್ಮನ್ನ ಇಂದು ಬೆಂಗಳೂರಿನ ಹತ್ರದಲ್ಲಿರುವಂಥ ಒಂದು ಖಾಸಗಿ ರೆಸಾರ್ಟಿಗೆ ಕರ್ಕೋಗ್ಲಿಕ್ಕೆ ಬಯಸ್ತೀನಿ. ಈ ರೆಸಾರ್ಟು ಬೆಂಗಳೂರು ಟು ಕನಕಪುರ ರಸ್ತೆಯಲ್ಲಿ ಸೋಮನಹಳ್ಳಿ ಹತ್ರ ಬರುತ್ತೆ. ಸೋಮನಹಳ್ಳಿ ಹತ್ರ ಈ ರೆಸಾರ್ಟ್ ಇದೆ. ನೀವು ಬೆಂಗಳೂರಿ ಬೆಂಗಳೂರಿಂದ ಹೊರಡ್ತೀರಾ, ಬೆಂಗಳೂರಿಂದ ಹೊರಟು ಬನಶಂಕರಿ ಬರ್ತೀರಾ. ಬನಶಂಕರಿ ಬಂದು ಬನಶ ಕನಕಪುರ ರಸ್ತೆ ಮಾರ್ಗವಾಗಿ ರವಿಶಂಕರ್ ಗುರೂಜಿ ಆಶ್ರಮ್, ಅದಾದ ಮೇಲೆ ಕಗ್ಗಲಿಪುರ, ಕಗ್ಗಲಿಪುರದ ನಂತರ ಆ, ನಿಮಗೆ ಸೋಮನಹಳ್ಳಿ ಅಂತ ಒಂದು ಗೇಟ್ ಸಿಗುತ್ತೆ. ಸೋಮನಹಳ್ಳಿ ಗೇಟ್ ಅನ್ನೋ ಒಂದು ಆ, ಹಳ್ಳಿ ಸಿಗುತ್ತೆ ಅಲ್ಲಿ. ಸೊ ನೀವು ಬೆಂಗಳೂರಿನ ಸ- ಕಡೆಯಿಂದ ಬಂದರೆ ಎಡಕ್ಕೆ ಅಥವಾ ಕನಕಪುರದ ಕಡೆಯಿಂದ ಬಂದರೆ ಬಲಕ್ಕೆ ಸೊ ಸಿಗುವಂತಹ ರಸ್ತೆಯಲ್ಲಿ ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರು ಮುಂದೆ ಬಂದರೆ ಸೊ ನೀವು ಆ, ಸಿಗುವಂಥ ರೆಸಾರ್ಟೇ ಈ wild valley resort. So ಈ wild valley resort Bannerghatta forest ಏನಿದೆ, ನಮ್ಮ ಬನ್ನೇರ್ಘಟ್ಟ ಫಾರೆಸ್ಟು, ಬನ್ನೇರ್ಘಟ್ಟ ಫಾರೆಸ್ಟ್ ಮಧ್ಯೆ ಲೊಕೇಟ್ ಆಗಿದೆ. ಸೊ ಈ ರೆಸಾರ್ಟಲ್ಲಿ ಏನು ನಿಮಗೆ ಅಂತಹದ್ದು ವಿಶೇಷವಾಗಿದೆ ಅಥವಾ ಆ, ಅದ್ಭುತವಾಗಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಜೊತೆಗೆ ಅದ್ರ ಬಗ್ಗೆ ಹೇಳ್ತೀನಿ ಕೂಡ. ಸೊ ನೀವು ಈ ರೆಸಾರ್ಟಿಗೆ ಬರಬೇಕು ಅಂತ ಹೇಳಿದ್ರೆ ಮೊದಲೇ ಪ್ರೀ ಬುಕ್ಕಿಂಗ್ ಅಥವಾ ಏನು ಮುಂಗಡ ಬುಕ್ಕಿಂಗ್ ಮಾಡ್ಕೊ ಬರ್ಬೋ ಬರಬೇಕಾಗತ್ತೆ. ಸೊ ಇದು ನಿಮಗೆ ವೆಬ್ಸೈಟ್ ಇರುತ್ತೆ, ನೀವು ಆ ವೆಬ್ಸೈಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಆ ಪ್ರೀ ಬುಕ್ಕಿಂಗ್ ಮಾಡ್ಕೊ ಬಂದರೆ ಇವ್ರದ್ದು ವೈಲ್ಡ್ ವ್ಯಾಲಿ ಅಂತ ಏನಿದೆ, ಇವ್ರದ್ದು ಆ, ನಾಲ್ಕು ಕಡೆ ಸೊ ರೆಸಾರ್ಟ್ಸ್ ಇದೆ. ಒಂದು ಈ ಕನಕಪುರ ರಸ್ತೆಯಲ್ಲಿರೋದು, ಮತ್ತೊಂದು ರಾಮನಗರದ ಹತ್ರ ಇರೋದು, ಸೊ ಮಗದೊಂದು ಸೊ ಏನು ಚಿಕ್ಕಮಗಳೂರು ಅಲ್ಲಿದೆ, ಆ ಆ- ಅಲ್ಲೊಂದು ರೆಸಾರ್ಟ್ ಇದೆ. ಸೊ ಮತ್ತೆ ನೀವು ಆ ವೆಬ್ಸೈಟಿಗೆ ಹೋದರೆ ವೆಬ್ಸೈಟಲ್ಲೇ ನೀವು ಯಾವ ರೆಸಾರ್ಟಿಗೆ ಹೋಗಬೇಕು ಅನ್ನೋ ಆಪ್ಷನ್ ಇರುತ್ತೆ. ಆಪ್ಷನ್ನ ಮೇಲೆ ಸೊ ನಿಮ್ಗೆ ಯಾವ ರೆಸಾರ್ಟಿಗೆ ಹೋಗಬೇಕು ಅಂತ ಚೂಸ್ ಮಾಡ್ಕೋಬೋದು. ಚೂಸ್ ಮಾಡಿಕೊಂಡು ಸೊ ನೀವು ಅಲ್ಲೇ ವೆಬ್ಸೈಟ್ ಥ್ರೂನೇ ಪ್ರೀ ಬುಕ್ಕಿಂಗು ಮಾಡ್ಬೋದು. ಇಲ್ಲ, ನಾನು ವೆಬ್ಸೈಟ್ ಥ್ರೂ ಪ್ರೀ ಬುಕ್ಕಿಂಗ್ ಮಾಡಲ್ಲ, ಅವರಿಗೆ ಕಾಲ್ ಮಾಡಬೇಕು ಅಂದರೆ ಅಲ್ಲೇ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತೆ. ಕಾಂಟ್ಯಾಕ್ಟ್ ಡೀಟೇಲ್ಸಿಗೆ ಹೋಗಿ ಸೊ ನೀವು ಕಾಲ್ ಮಾಡಿಕೊಂಡು ಪ್ರೀ ಬುಕ್ಕಿಂಗ್ ಮಾಡ್ಬೋದು. ಸೊ ಪ್ರೈಸು ಎಲ್ಲ ಅಲ್ಲೇ ಸಿಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮಲ್ಟಿಪಲ್ ಆಕ್ಟಿವಿಟೀಸ್ ಇದೆ. ಸೊ ಇದು ಏನು ರಾಕೆಟ್ ಎಕ್ಸಾಕ್ಟರ್. ಓಕೆ, ಸೊ ಅಂದರೆ ಇಲ್ಲಿ ನಿಮಗೆ ಏನು ಆಕ್ಟಿವಿಟೀಸು ಅಷ್ಟೇ, ಸ್ಟೇ ಅಥವಾ ನೀವು ಡೇ ಔಟ್ ಪ್ಯಾಕೇಜು ತಗೊಂಡ್ರೆ ಸೊ ಅದನ್ನು ನಿಮಗೆ ಇಲ್ಲಿ ಜೊತೆಗೆ ಕೊಡ್ತಾರೆ. ಸೊ ಇದು ಕಾಮನ್ ಏರಿಯಾ. ಸೊ ಅಂದರೆ ನೀವು ಇನ್ನು ಪಾರ್ಟಿ ಗೀಟಿ ಅದು ಇದು ಮಾಡಬೇಕು ಅಂತ ಹೇಳಿದರೆ ಸೊ ಕಾಮನ್ ಏರಿಯಾ ಇದು. ಸೊ ಹಿಂಗೆ ಆ, ನೀವು ಒಳಗಡೆ ಮೇಲ್ಗಡೆ ಹೋದರೆ ನೀವು ಈ ಕಡೆ ಬಂದರೆ ಇಲ್ಲಿ ನಿಮಗೆ ಮಲ್ಟಿಪಲ್ ಸ್ಟೇ ಆಪ್ಷನ್ಸ್ ಇದೆ. ಒಂದು ನಮ್ಮ ಡಾನ್ ಬಸವರಾಜ್ ಅವರು ಬರ್ತಾ ಇದ್ದಾರೆ. ಸೊ ಇಲ್ಲಿ ಮಲ್ಟಿಪಲ್ ಸ್ಟೇ ಆಪ್ಷನ್ಸು ಇದೆ. ನೀವು ನೋಡ್ಬೋದು ಕೆಳಗಡೆ ನಿಮಗೆ ಈ ಟೆಂಟ್ಗಳನ್ನ ಹಾಕ್ಕೊಡ್ತಾರೆ. ಸೊ ಟೆಂಟ್ ಎಕ್ಸ್ಪೀರಿಯನ್ಸು ಚೆನ್ನಾಗಿರುತ್ತೆ. ಸೊ ನಾವು ಈ ಟೆಂಟನ್ನೇ ಅಕೊಮಡೇಟ್ ಮಾಡಿದ್ದು, ಟೆಂಟ್ ಆಪ್ಷನ್ನು ಚೆನ್ನಾಗಿದೆ. ಸೊ ಅದು ಬಿಟ್ಟರೆ ನಿಮಗೆ ರೋಪ್ ವೇ ಇದೆ, ಬಿಗ್ ರೋಪ್ ವೇ ಇದೆ. ಸೊ ಅಂದರೆ ಈ ಇವ್ರು ಇವರು ಹೇಳಿರೋ ಪ್ರಕಾರ ಈ ಬೆಂಗಳೂರು ಸುತ್ತಮುತ್ತ ಇರೋ ಎಲ್ಲ ರೆಸಾರ್ಟ್ಗಳಲ್ಲಿ ಬಿಗ್ ರೋಪೆ. ಓಕೆ, ಸೊ ಇವರು ನಮ್ಮ ಸ್ನೇಹಿತರು. ಮತ್ತೆ ನಿಮಗೆ ಇಲ್ಲಿ ಹೀಗೆ ಮೇಲ್ಗಡೆ ಹೋದರೆ ನಿಮಗೆ ಸ್ವಿಮ್ಮಿಂಗ್ ಪೂಲು ಆಪ್ಷನ್ನು ಇದೆ. ಅದ್ರ ಜೊತೆಗೆ ಆ ಸೊ ಮತ್ತೆ ನೀವು ಇಲ್ಲಿ ರಾತ್ರಿ ಏನಾದರೂ ಸ್ಟೇ ಆದರೆ ಸೊ ನಿಮಗೆ ಸೊ ಏನು ನೀವು ಕ್ಯಾಂಪ್ ಫೈರ್ ಅಂತ ಏನು ಕರಿತೀರಾ, ಸೊ ಆಪ್ಷನ್ನು ಇಲ್ಲಿ ಅವೈಲೇಬಲ್ ಇದೆ. ಸೊ ನಿಮಗೆ ಕ್ಯಾಂಪ್ ಫೈರ್ ಹಾಕ್ಕೊಡ್ತಾರೆ. ಅದ್ರ ಜೊತೆಗೆ ನಿಮಗೆ ಈ ಟೆಂಟ್ ಸ್ಟೇ ಜೊತೆಗೆ ಕಾಟೇಜ್ ಸ್ಟೇ ಇದೆ. ಕಾಟೇಜ್ ಸ್ಟೇ ಜೊತೆಗೆ ನಿಮಗೆ ಸೊ ಇದೇನು ಕಾಮನ್ ಸ್ಟೇ ಏನಂತ ಕರಿತೀರ ಅಂದರೆ ನೀವು ಹತ್ತರಿಂದ ಹನ್ನೆರಡು ಜನ ಸ್ನೇಹಿತರು ಏನಾದರೂ ಬಂದರೆ ಕಾಮನ್ ಸ್ಟೇನೂ ಇದೆ. ಸೊ ಇವತ್ತು ಇಲ್ಲೇನು ನಾವು ಬಂದಿದ್ದೀವಿ, ಸೊ ಅರೌಂಡು ಇನ್ನೂರು ಇನ್ನೂರ ಐವತ್ತು ಹತ್ತಿರ ಹತ್ತಿರ ಜನ ಸ್ಟೇ ಮಾಡಿದ್ರು. ಸೊ ಅವರು ಟೆಂಟ್ ಸ್ಟೇ ತೊಗೊಂಡಿದ್ದಾರೆ. ಸೊ ನೋಡಿ ಇಲ್ಲೂ ಹಾಕಿದ್ದಾರೆ ಟೆಂಟು. ಸೊ ಈ ಸೈಡನ್ನು ಟೆಂಟ್ ಸ್ಟೇ ಇದೆ. ಇದು ನೋಡಿ, ಇದು ಇದು ಇದೊಂದು ಆಪ್ಷನ್ನು. ಸೊ ಇದು ಅಂದರೆ ಕಾಮನ್ ಸ್ಟೇ, ಐದು ಜನ ಟೆಂಟ್ ರೀತಿ ಸೇಲಿ ಇರೋದು. ಹಾಗೆ ನಾವು ಮೇಲ್ಗಡೆ ಹೋದ್ರೆ ಸೊ ನಿಮಗೆ ಇಲ್ಲಿ ನೋಡಿ, ಈಗ ನಾನು ಮೇಲ್ಗಡೆ ಬಂದೆ, ಇಲ್ಲಿ ನಿಮಗೆ ಏನು ನೀವು ಸ್ವಿಮ್ಮಿಂಗ್ ಪೂಲ್ ಅಂತ ಏನಿದೆ ಅದು ಸಿಗುತ್ತೆ. ಅದ್ರ ಪಕ್ಕ ರೈನ್ ಡ್ಯಾನ್ಸ್ ಆಪ್ಷನ್ಸು ಅವೈಲೇಬಲ್ ಇದೆ. ಸೊ ಇದು ಇಲ್ಲಿನ ಸ್ವಿಮ್ಮಿಂಗ್ ಪೂಲು. ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು.
ಚೆನ್ನಾಗಿದೆ ನೋಡಿ. ಇಲ್ಲಿ ಇದು ಏನು ರೈನ್ ಡ್ಯಾನ್ಸ್ ಅಥವಾ ನೀವೇನು ಸೊ ಉತ್ತಮವಾದ ಮ್ಯೂಸಿಕ್ ಹಾಕ್ತಾರೆ, ಮ್ಯೂಸಿಕ್ ಜೊತೆಗೆ ರೈನ್ ಡ್ಯಾನ್ಸು. ಇಲ್ಲಿ ಚೇಂಜಿಂಗ್ ರೂಮು ಇದೆ, ಇಲ್ಲಿ ಬೇಕಾದರೆ ನೀವು ಚೇಂಜ್ ಮಾಡ್ಕೋಬೋದು. ಅದು ಬಿಟ್ಟರೆ ಇದು ಇಲ್ಲಿನ ಸ್ವಿಮ್ಮಿಂಗ್ ಪೂಲು ನೋಡಿ, ಬಂಡೆಗಳ ಕೆಳಗೆ ಅದ್ಭುತವಾಗಿದೆ, ನೀಟಾಗಿ ಕ್ಲೀನು ಮಾಡಿದ್ದಾರೆ. ಇದು ಇಲ್ಲಿನ ಸ್ವಿಮ್ಮಿಂಗ್ ಪೂಲು. ಹೆಚ್ಚಿನ ಮಾಹಿತಿಗೆ ನಾನು ಹೇಳಿದ ಹಾಗೆ ಸೊ ಇಲ್ಲಿನ ರೆಸಾರ್ಟ್ ವೆಬ್ಸೈಟಿಗೆ ಹೋಗಿ ವೆಬ್ಸೈಟಿಗೆ ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ತೊಗೊಂಡ್ರೆ ಸೊ ನಿಮಗೆ ಮಿಕ್ಕಿದ ಮಾಹಿತಿನೂ ಸಿಗುತ್ತೆ. ಸೊ ಎಲ್ರಿಗೂ ಧನ್ಯವಾದ.